ಸುಗ್ಗಿಯ ಹಬ್ಬ ಸಂಕ್ರಾಂತಿ ತಂದಿದೆ ಎಲ್ಲೆಡೆ ಸಂತೋಷ ಕ್ರಾಂತಿ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಸಂಕ್ರಾಂತಿ ಅಂದಾಕ್ಷಣ ಎಲ್ಲರ ಬಾಯಲ್ಲೂ ಬರೋ ಮಾತಿದು. ಆದರೆ ಈ ಮಾತಿನ ಹಿಂದೆ ಕೇವಲ ಸಿಹಿ ಇಲ್ಲ. ಅದರೊಳಗೆ ಸಂಪ್ರದಾಯದ ಸೊಗಸಿದೆ, ವಿಜ್ಞಾನದ ಅರಿವಿದೆ, ಪುರಾಣದ ಹಿನ್ನೆಲೆ ಇದೆ ಮತ್ತು ನಮ್ಮ ಬದುಕಿಗೆ ದಿಕ್ಕು ತೋರಿಸುವ ಒಂದು ದೊಡ್ಡ ಆಶಾವಾದವಿದೆ. ಯುಗಾದಿ, ದೀಪಾವಳಿ ಇವೆಲ್ಲ ಮನುಷ್ಯರಿಗಾಗಿ ಆಚರಿಸುವ ಹಬ್ಬಗಳಾದರೆ ಸಂಕ್ರಾಂತಿಯ ವಿಶೇಷತೆಯೇ ಬೇರೆ. ಇದು ವರ್ಷವಿಡೀ ಬೆವರು ಸುರಿಸಿ ದುಡಿದ ಜಾನುವಾರುಗಳಿಗೆ ರೈತ ಕೃತಜ್ಞತೆ ಸಲ್ಲಿಸುವ ಪವಿತ್ರ ಕಾಲವಿದು. ತನ್ನ ಮನೆ ಮಗನಂತೆ ಸಾಕಿ ಸಲಹಿದ ಎತ್ತುಗಳ ಕೊಂಬಿಗೆ ಬಣ್ಣ ಹಚ್ಚಿ, ಕೊರಳಿಗೆ ಗೆಜ್ಜೆ ಕಟ್ಟಿ, ಕಿಚ್ಚು ಹಾಯಿಸಿ ಸಂಭ್ರಮಿಸುವ ಆ ಕ್ಷಣವೇ ಸಂಕ್ರಾಂತಿಯ ಸೊಗಸು. ಸಂಕ್ರಾಂತಿಯ ಸೊಗಸು ನೀವು ಗಮನಿಸಿದ್ದೀರಾ? ಈ ಕಿಚ್ಚು ಹಾಯಿಸುವ ಆಚರಣೆ ಅಜ್ಞಾನವಲ್ಲ, ಅದರ ಹಿಂದೆ ದೊಡ್ಡ ವಿಜ್ಞಾನ ಅಡಗಿದೆ. ಮೈ ನಡುಗಿಸುವ ಚಳಿಯಲ್ಲಿ ಜಾನುವಾರುಗಳ ಮೈಗೆ ಹತ್ತಿದ ಜಿಗಣೆಗಳಂಥ ಕ್ರಿಮಿಗಳನ್ನು ತೊಲಗಿಸಲು ಆ ಬೆಂಕಿಯ ತಾಪ ಒಂದು ಔಷಧಿಯಂತೆ ಕೆಲಸ ಮಾಡುತ್ತದೆ. ಇದು ಹಿಂಸೆ ಅಲ್ಲ, ಇದು ಸಂರಕ್ಷಣೆ. ಹಾಗೆಯೇ ನಾವು ತಿನ್ನುವ ಎಳ್ಳು, ಬೆಲ್ಲ, ಕೊಬ್ಬರಿ ಇದರ ಹಿಂದೆ ಒಂದು ಆರೋಗ್ಯದ ಗುಟ್ಟು ಅಡಗಿದೆ. ಚಳಿಗಾಲದಲ್ಲಿ ಒಣಗುವ ಚರ್ಮಕ್ಕೆ ಶಕ್ತಿ ತುಂಬಲು, ದೇಹಕ್ಕೆ ಅಗತ್ಯವಿರುವ ಕೊಬ್ಬಿನ ಅಂಶವನ್ನು ಪೂರೈಸಲು ಈ ಎಳ್ಳು ಬೆಲ್ಲದ ಮಿಶ್ರಣ ಅತ್ಯಗತ್ಯ.
ಈ ಎಳ್ಳು, ಬೆಲ್ಲ ಮತ್ತು ಕೊಬ್ಬರಿ ಮಿಶ್ರಣವು ಚಳಿಗಾಲಕ್ಕೆ ತುಂಬಾ ಒಳ್ಳೆದು.
ಇದು ಕೇವಲ ತಿಂಡಿಯಲ್ಲ, ಪ್ರಕೃತಿ ನೀಡಿದ ಟಾನಿಕ್. ಆದರೆ ಇಂದು ಏನಾಗುತ್ತಿದೆ? ಒಂದು ಕಾಲದಲ್ಲಿ ಬಾಂಧವ್ಯದ ಸಂಕೇತವಾಗಿದ್ದ ಎಳ್ಳು ಬೆಲ್ಲ ಇಂದು ಪ್ರತಿಷ್ಠೆಯ ಪ್ಯಾಕೆಟ್ ಆಗಿದೆ. ಹಳ್ಳಿಯ ಹಬ್ಬದ ಸೊಗಡು ಮಾಲ್ಗಳ ರೆಡಿಮೇಡ್ ಪ್ಯಾಕ್ಗಳ ನಡುವೆ ಕಳೆದು ಹೋಗುತ್ತಿದೆ. ಯಾಂತ್ರಿಕ ಜೀವನದ ಭ ಯಾಂತ ಭರಾಟೆಯಲ್ಲಿ ಮನುಷ್ಯ ಸಂಬಂಧಗಳಿಗಿಂತ ಲೆಕ್ಕಾಚಾರಕ್ಕೆ ಹೆಚ್ಚು ಒತ್ತು ನೀಡುತ್ತಿದ್ದಾನೆ. ಸ್ನೇಹಿತರೆ, ನಮಗ್ ಬೇಕಿರುವುದು ಯಾಂತ್ರಿಕ ಸಂಕ್ರಾಂತಿಯಲ್ಲ, ನಮಗ್ ಬೇಕಿರುವುದು ಪ್ರೀತಿ, ವಿಶ್ವಾಸ ಮತ್ತು ಸಂಸ್ಕೃತಿಯ ಹಬ್ಬ. ನಮ್ಮ ಆಚರಣೆಗಳಲ್ಲಿ ಹಳೆಯ ಕಾಲದ ಆ ವಿಶ್ವಾಸ ಮತ್ತೆ ಚಿಗುರಲಿ. ಕಹಿ ಮರೆತು ಸಿಹಿಯನ್ನು ಹಂಚುವ ಈ ಹಬ್ಬ ಎಲ್ಲರ ಬಾಳಲ್ಲೂ ಒಂದು ಹೊಸ ಕ್ರಾಂತಿಯನ್ನು ತರಲಿ. ಐಶ್ವರ್ಯ, ನೆಮ್ಮದಿ, ಆರೋಗ್ಯ ಮತ್ತು ಸಮೃದ್ಧಿ ನಿಮ್ಮದಾಗಲಿ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು.